Kogilu ಬಡಾವಣೆಯಲ್ಲಿ ಅಕ್ರಮ ಮನೆಗಳ ತೆರವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ಮನೆಗಳ ಸಂಬಂಧ ಅಧ್ಯಯನ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಅಧ್ಯಯನವನ್ನ ಮಾಡುವಂತ ಕೆಲಸವನ್ನ ಬಿಜೆಪಿಯ ಸತ್ಯಶೋಧನಾ ತಂಡ ಮಾಡಿತ್ತು. ಆ ವರದಿಯನ್ನ ಸಲ್ಲಿಸಲಾಗಿದೆ. ಕೋಗಿಲು ಕ್ರಾಸ್ ಬಳಿ ಅಕ್ರಮವಾಗಿ ನಿರ್ಮಿಸಿದ್ದಂತಹ ಶೆಡ್ಗಳನ್ನು ತೆರವುಗೊಳಿಸಿದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಬೇರೆ ಕಡೆಯಿಂದ ಬಂದಂಥವ್ರು ಇಲ್ಲಿದ್ದಾರೆ, ಅಕ್ರಮ ವಲಸಿಗರೆಲ್ಲ ಬಂದು ಇಲ್ಲಿದ್ದಾರೆ. ಹಾಗಾಗಿ ಅದರ ಅಸಲಿಯತೆಯನ್ನು ತಿಳ್ಕೊಳ್ಬೇಕು ಅಂತೇಳಿ ಒಂದು ಅಧ್ಯಯನ ಮಾಡೋದಕ್ಕೆ ಬಿಜೆಪಿ ಕಡೆಯಿಂದ ಸತ್ಯಶೋಧನಾ ತಂಡವನ್ನು ರಚನೆ ಮಾಡಲಾಗಿತ್ತು. ಅಲ್ಲಿಗೆ ಭೇಟಿಯನ್ನ ಕೊಟ್ಟು ಅವ್ರ ಬಗ್ಗೆ ಮಾಹಿತಿಗಳನ್ನು ಪಡ್ಕೊಳ್ಳುವಂಥ ಕೆಲಸ ಬಿಜೆಪಿಯ ಸತ್ಯಶೋಧನಾ ಟೀಮ್ ಮಾಡಿತ್ತು. ಆ ಅಧ್ಯಯನದ ವರದಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಶಾಸಕ ಎಸ್.ಆರ್. ವಿಶ್ವನಾಥ್ ನೇತೃತ್ವದ ತಂಡದಿಂದ ಈ ಒಂದು ವರದಿಯನ್ನು ಸಲ್ಲಿಕೆ ಮಾಡಲಾಗಿರೋದು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಅವರಿಗೆ ಈ ಟೀಮ್ ಅಧ್ಯಯನದ ವರದಿಯನ್ನ, ರಿಪೋರ್ಟ್ ಅನ್ನ ಕೊಟ್ಟಿದೆ. ಕೇಸರಿ ಟೀಮ್ನಿಂದ ಕೋಗಿಲು ಬಗ್ಗೆ 108 ಪುಟಗಳ ವರದಿಯನ್ನ ಬಿಡುಗಡೆ ಮಾಡಲಾಗಿದೆ. ಒಂದಷ್ಟು ಶಿಫಾರಸುಗಳು ಮಾಡಿದ್ದಾರೆ, ಅದು ಏನು ಅನ್ನುವಂಥದ್ದು ಕೂಡ ಗಮನಿಸ್ತಾ ಇದ್ದೀವಿ. ಕೋಗಿಲು ಲೇಔಟ್ನಲ್ಲಿದ್ದವರು ಹೊರ ರಾಜ್ಯ, ಹೊರ ದೇಶದವರು. ಈ ಜನರ ಹಿನ್ನೆಲೆ ಬಗ್ಗೆ ಸೂಕ್ತ ತನಿಖೆ ಆಗಬೇಕು. ರೋಹಿಂಗ್ಯಾ ಮುಸ್ಲಿಮರು, ಬಾಂಗ್ಲಾ ವಲಸಿಗರ ಅಂತ ಪರಿಶೀಲಿಸಬೇಕು ಮೊದಲು. ಇವರಿಗೆ ನಕಲಿ ದಾಖಲೆ ಮಾಡಿಕೊಟ್ಟವರ ವಿರುದ್ಧ ಕ್ರಮ ಆಗಬೇಕು. ಆಮೇಲೆ ವಸೀಮು ವಿಜಯರಿಂದ ಹಣ ಪಡೆದು ಅಕ್ರಮ ಮನೆ ಶೆಡ್ಗಳನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗಿದೆ. ವಸೀಮು, ವಿಜಯ್ ಸೇರಿದಂತೆ ಆರೋಪಿಗಳ ವಿರುದ್ಧ ತನಿಖೆ ಆಗಬೇಕು. ಆಮೇಲೆ ಬಿಬಿಎಂಪಿ ತ್ಯಾಜ್ಯ ಸಂಸ್ಕರಣಾ ಘಟಕದ ಜಾಗವನ್ನ ಒತ್ತುವರಿ ಮಾಡಿ ಅಕ್ರಮ ಎಸಗಿದ್ದಾರೆ. ತೆರವು ವೇಳೆ ಇದ್ದವರೇ ಬೇರೆ, ನಂತರ ಅಲ್ಲಿಗೆ ಬಂದಿರೋರೇ ಬೇರೆ ಜನ ಅನ್ನುವಂಥದ್ದು. ಈ ಎಲ್ಲ ಶಿಫಾರಸುಗಳನ್ನು ಆ ವರದಿಯಲ್ಲಿ ಮಾಡಲಾಗಿದೆ. 108 ಪುಟಗಳ ವರದಿಯನ್ನು ಸಲ್ಲಿಸಲಾಗಿದೆ.